ಶ್ರೀ ಗುರುಗಾಥ ಅಧ್ಯಾಯ ಮೂವತ್ತೆರಡು. ಯಾರೋ ಹೂಮಾಲೆ ಎಸೆಯುತ್ತಾರೆ. ಸಂತ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಭಕ್ತರೂ ಕೃಷಿಕರೂ ಆದ ಓರ್ವರು ಆಗಾಗ Sakhrayapatna ಕ್ಕೆ ಬಂದು ನಮ್ಮ ಶ್ರೀ ಗುರುವರ್ಯರ ದರ್ಶನ ಮಾಡುತ್ತಿದ್ದರು. ಗುರುಗಳೂ ಅವರನ್ನು ಪ್ರೀತಿಯಿಂದ ಮಾತನಾಡಿಸಿ ಮಾರ್ಗದರ್ಶನ ಮಾಡುತ್ತಿದ್ದರು. ಈ ಕೃಷಿಕರಿಗೆ ಸಂಬಂಧಪಟ್ಟ ಪ್ರಸಂಗ ಇಂತಿದೆ, ಕೇಳಿಸಿಕೊಳ್ಳಪ್ಪ ಶರ್ಮಾ. ಶ್ರೀ ಗುರುವಿನ ಅಂತರಂಗದಲ್ಲಿ ಗುರುತತ್ವ ಶಕ್ತಿಯ ದಿವ್ಯ ಪ್ರವಾಹವಿದೆ. ಅದು ಅಮೃತವಾಹಿನಿ. ಒಮ್ಮೆ ಅಮೃತದ ರುಚಿ ಕಂಡವನು ಬೇರಾವುದನ್ನೂ ಬಯಸನು. ನಮ್ಮ ಗುರುವರ್ಯರು ಗುರುತತ್ವ ಅಮೃತದ ರುಚಿಯನ್ನು ನಮಗೆ ಪರಿಚಯಿಸಿದ ಫಲವಾಗಿ ಮನಸ್ಸು ಸದಾಕಾಲವೂ ಗುರು ಸನ್ನಿಧಿಗಳನ್ನೇ ಬಯಸುತ್ತದೆ. ಗುರು ಶಿಷ್ಯರಲ್ಲಿ ಏಕೋಭಾವವು ಉಂಟಾದಾಗ ದಿವ್ಯ ಲೀಲೆಗಳು ಅರಿವಿಗೆ ಬರುತ್ತವೆ. ಕಾಫಿ ತೋಟದ ಮಾಲೀಕರೊಬ್ಬರು ತಮ್ಮ ಮನೆಯಲ್ಲಿ ಚಾರ್ಟ್ ಬೋರ್ಡ್ ಒಂದರಲ್ಲಿ ನಿತ್ಯವೂ ಶ್ರೀ ಸ್ವಾಮಿ ವಿವೇಕಾನಂದರ ನಾಲ್ಕು ಸೂಕ್ತಿಗಳನ್ನು ಬರೆಯುವ ಪದ್ಧತಿ ಇಟ್ಟುಕೊಂಡಿದ್ದರು. ನಿತ್ಯವೂ ಅವೇ ನಾಲ್ಕು ಸೂಕ್ತಿಗಳನ್ನು ಸೀಮೆ ಸುಣ್ಣದಿಂದ ಬರೆದು ರಾತ್ರಿಗೆ ಅಳಿಸಿಬಿಡುತ್ತಿದ್ದರು. ಅದೊಂದು ದಿನ ಇವರಿಗೆ ಶ್ರೀ ಗುರುನಾಥರ ದರ್ಶನ ಮಾಡಲೇಬೇಕೆಂಬ ತೀವ್ರತರ ಹಂಬಲ ಉಂಟಾಯಿತು. ತಾವಿದ್ದ ಸ್ಥಳದಿಂದ ಪ್ರಯಾಣ ಮಾಡಿ ಶ್ರೀ ಗುರು ನಿವಾಸಕ್ಕೆ ಬಂದರು. ಶ್ರೀ ಗುರುವರ್ಯರ ಎದುರಿಗೆ ಕುಳಿತರು. ಆಗ ಶ್ರೀ ಗುರುಗಳು ಶ್ರೀ ವಿವೇಕಾನಂದರ ಸೂಕ್ತಿಗಳನ್ನು ಹೇಳುತ್ತಿದ್ದರು. ಈ ಯುವ ಕೃಷಿಕರ ಕಿವಿ ಚುರುಕಾಯಿತು. ಶ್ರೀ ವಿವೇಕಾನಂದರ ನಾಲ್ಕು ಸೂಕ್ತಿಗಳನ್ನು ಶ್ರೀ ಗುರುನಾಥರು ಮೂರು ಬಾರಿ ಪುನರುಚ್ಚರಿಸಿದರು. ಈ ಕೃಷಿಕರು ಯಾವ ಸೂಕ್ತಿಗಳನ್ನು ನಿತ್ಯವೂ ಬರೆಯುತ್ತಿದ್ದರೋ ಅವೇ ಸೂಕ್ತಿಗಳನ್ನು ಶ್ರೀ ಗುರುನಾಥರು ಹೇಳುತ್ತಿದ್ದರು. ಅದಕ್ಕೂ ಕಾರಣವಿತ್ತು. ಶ್ರೀ ಗುರು ನಿವಾಸಕ್ಕೆ ಬರುವ ಧಾವಂತದಲ್ಲಿ ಆ ಕೃಷಿಕ ಭಕ್ತರು ಆ ದಿನ ವಿವೇಕಾನಂದರ ಆ ನಾಲ್ಕು ಸೂಕ್ತಿಗಳನ್ನು ಬರೆದಿರಲಿಲ್ಲ. ದೃಢ ನಂಬಿಕೆ ಇಟ್ಟು ಬಳಿ ಬಂದ ಸಾತ್ವಿಕ ಭಕ್ತರನ್ನು ಗುರುವರ್ಯರು ಅಂದೂ ಕಾಪಾಡಿದರು. ಈಗ ಗುರುಗಳಿಲ್ಲ ಎಂದು ಯಾರೂ ಭಾವಿಸಬಾರದು. ಅದೇ ಶ್ರದ್ಧೆ, ನಂಬಿಕೆ, ಪ್ರಾರ್ಥನೆಯನ್ನು ಮುಂದುವರಿಸಿದರೆ ಸಾಕು. ಇದ್ದಲ್ಲಿಯೇ ಗುರುಸ್ಮರಣೆಯನ್ನು ಮಾಡಿದರೆ ಸಾಕು, ಭಕ್ತರ ಪ್ರಾರ್ಥನೆ ಈಡೇರುತ್ತದೆ. ಒಂದು ಹೂಮಾಲೆಗೆ ಸಂಬಂಧಪಟ್ಟ ಪ್ರಸಂಗವನ್ನು ನಮ್ಮ ಶ್ರೀ ಗುರುಗಳು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಆರು ತಿಂಗಳು ಮುಂಚಿತವಾಗಿಯೇ ತಿಳಿಸಿದ್ದರು. ಅದೇನು ಎಂಬ ಕುತೂಹಲ ಉಂಟಾಯಿತಲ್ಲವೇ? ಕೇಳು ಅದನ್ನೀಗ. ಇದೊಂದು ಸಣ್ಣ ಪ್ರಸಂಗ, ಆದರೆ ಅದರ ಅರ್ಥ ಹಿರಿದಾದುದಾಗಿದೆ. ಆಗಾಗ ಗುರುದರ್ಶನಕ್ಕಾಗಿ ಶ್ರೀ ಗುರುಕ್ಷೇತ್ರಕ್ಕೆ ಹೋಗಿ ಬರುವ ಪರಿಪಾಠವಿಟ್ಟುಕೊಂಡಿದ್ದ ಗೃಹಿಣಿಯೋರ್ವರು ಅದೊಂದು ದಿನ ಎಂದಿನಂತೆ ಗುರುಗಳ ಸನಿಹದಲ್ಲಿ ಕುಳಿತಿದ್ದಾಗ ಗುರುಗಳು ಸ್ವಲ್ಪ ಹೊತ್ತು ಮೌನ ತಾಳಿದರು. ನಂತರ ಇವರ ಕಡೆಗೆ ನೋಡುತ್ತಾ, ನೋಡು, ಯಾರೋ ಕಷ್ಟಪಟ್ಟು ಹೂವಿನ ಗಿಡಗಳನ್ನು ಬೆಳೆಸುತ್ತಾರೆ. ಅದಕ್ಕೆ ಕಾಲಕಾಲಕ್ಕೆ ನೀರು, ಗೊಬ್ಬರ ಹಾಕುತ್ತಾರೆ. ಕ್ರಿಮಿ ಕೀಟಗಳ ಬಾಧೆ ಉಂಟಾಗದಂತೆ ನೋಡಿಕೊಳ್ಳುತ್ತಾರೆ. ಅದರ ಲಾಲನೆ ಪಾಲನೆ ಯಾವ ಮಟ್ಟದಲ್ಲಿರುತ್ತದೋ ಅದಕ್ಕೆ ತಕ್ಕಂತೆ ಹೂವುಗಳು ಬರುತ್ತವೆ. ಬೆಳೆದಾತನು ಹೂವು ಕೀಳುವ ಕೆಲಸವನ್ನು ಬೇರೆಯವರಿಗೆ ವಹಿಸುತ್ತಾನೆ. ಅವರೆಲ್ಲ ಬುಟ್ಟಿಗಳ ತುಂಬ ಹೂವು ಕಿತ್ತು ತಂದು ಒಂದು ವಿಶಾಲವಾದ ಜಾಗದಲ್ಲಿ ರಾಶಿ ಹಾಕುತ್ತಾರೆ. ತಮ್ಮ ಕೂಲಿ ಪಡೆದು ಹೊರಟು ಹೋಗುತ್ತಾರೆ. ಈಗ ಹೂವು ಕಟ್ಟಲು ಮತ್ತಾರೋ ಬಂದು ಕೂರುತ್ತಾರೆ. ಹೂವುಗಳನ್ನು ದಾರದಿಂದ ಕಟ್ಟಿ ಇದರ ಅಲಂಕಾರಿಕ ಪತ್ರೆ ಹಾಗೂ ಬಣ್ಣ ಬಣ್ಣದ ಹೂವುಗಳನ್ನು ಸೇರಿಸಿ ಹೂಮಾಲೆಗಳನ್ನು ಸುಂದರವಾಗಿ ಕಾಣುವಂತೆ ತಯಾರು ಮಾಡುತ್ತಾರೆ. ಅವರ ಕೆಲಸ ಇಲ್ಲಿಗೆ ಮುಗಿಯಿತು. ನಂತರ ಮತ್ತಾರೋ ಬಂದು ಆ ಮಾಲೆಗಳನ್ನು ಮಾರುಕಟ್ಟೆಗೆ ಒಯ್ದು ವ್ಯಾಪಾರಿಗಳಿಗೆ ತಲುಪಿಸಿ ಹಣ ಪಡೆದು ಬರುತ್ತಾರೆ. ಈ ವ್ಯಾಪಾರಿಯಿಂದ ಯಾರ್ಯಾರೋ ಹೂಮಾಲೆ ಪಡೆದುಕೊಂಡು ಹೋಗುತ್ತಾರೆ. ಅದನ್ನು ವೇದಿಕೆಯಲ್ಲಿ ಕುಳಿತ ಅತಿಥಿಗಳಿಗೆ ಹಾಕುತ್ತಾರೆ. ಅವರಲ್ಲಿ ಯಾರೋ ಒಬ್ಬರು ಹೂಮಾಲೆಯನ್ನು ಪ್ರೇಕ್ಷಕರ ಕಡೆಗೆ ರೊಯ್ಯನೆ ಎಸೆಯುತ್ತಾರೆ. ಯಾರೋ ಬೆಳೆದರು, ಯಾರೋ ಕಟ್ಟಿದರು, ಯಾರೋ ಮಾರಿದರು, ಯಾರೋ ಎಸೆದರು. ಹೂಮಾಲೆಯ ಹಿಂದಿನ ಪರಿಶ್ರಮದ ಬೆಲೆ ಏನು ಎಂದು ಮಾರ್ಮಿಕವಾಗಿ ಪ್ರಶ್ನಿಸಿ ನಸುನಕ್ಕರು Gurunatharu. ಅನಂತರ ಅಲ್ಲಿದ್ದ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಗುರುವರ್ಯರಲ್ಲಿ ಹೇಳಿಕೊಂಡು ಪರಿಹಾರಕ್ಕಾಗಿ ಸಲಹೆ, ಸೂಚನೆ, ಮಾರ್ಗದರ್ಶನ ಪಡೆದರು. ಈ ಗೃಹಿಣಿ ನಂತರದಲ್ಲಿ ಸ್ವಲ್ಪ ಹೊತ್ತು ಅಲ್ಲಿದ್ದು ಶ್ರೀ ಗುರು ಚರಣಗಳಿಗೆ ನಮಿಸಿ ಊರಿಗೆ ವಾಪಸಾದಳು. ಸುಮಾರು ಆರು ತಿಂಗಳು ಕಳೆಯಿತು. ದೂರದ ಜಿಲ್ಲಾ ಕೇಂದ್ರದಲ್ಲಿ ಒಂದು ಧಾರ್ಮಿಕ ಸಮಾರಂಭ ಏರ್ಪಟ್ಟಿತು. ಅಲ್ಲಿಗೆ ಈಕೆ ಹೋಗಿದ್ದರು. ಸಮಾರಂಭ ಪ್ರಾರಂಭವಾಯಿತು. ವೇದಿಕೆಯಲ್ಲಿ ಹಿರಿಯ ಗೌರವಾನ್ವಿತ ಮಹಿಳಾ ಅತಿಥಿಯೊಬ್ಬರಿದ್ದರು. ಸ್ವಾಗತ ಕೋರುವ ಸಂದರ್ಭದಲ್ಲಿ ಅವರಿಗೆ ಕಾರ್ಯಕರ್ತರೊಬ್ಬರು ಹಾರ ಹಾಕಿದರು. ಅವರು ಆ ಹಾರವನ್ನು ಕೂಡಲೇ ತೆಗೆದು ಪ್ರೇಕ್ಷಕರತ್ತ ಬೀಸಿ ಎಸೆದರು. ಅದು ಬಂದು ಬಿದ್ದಿದ್ದು ಈ ಗುರು ಭಕ್ತ ಗೃಹಿಣಿಯ ಕೈಗೆ. ಆರು ತಿಂಗಳು ಮೊದಲೇ ಶ್ರೀ ಗುರುಗಳು ಈ ಚಿತ್ರವನ್ನು ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದರು. ಗುರುವಿಗೆ ಭೂತ, ವರ್ತಮಾನ, ಭವಿಷ್ಯತ್ ಎಂಬ ತ್ರಿಕಾಲಗಳಿಲ್ಲ. ಆ ಮಹಾಮಹಿಮನಿಗೆ ಅಖಂಡ ವರ್ತಮಾನದ ಹೊರತಾಗಿ ಬೇರೇನೂ ಇಲ್ಲ. ಶ್ರೀ ವಿಷ್ಣುವಿಗೆ ಸಾಕ್ಷಿ ಎಂಬ ಅಭಿಧಾನವೂ ಇದೆ. ಅಂದರೆ ಲೋಕರಕ್ಷಕನಾದ, ಲೋಕ ನಿಯಾಮಕನಾದ ಆ ಮಹಾಸ್ವಾಮಿಯು ಅಡೆತಡೆ ಇಲ್ಲದೆ ಎಲ್ಲವನ್ನೂ ನೋಡಬಲ್ಲ ಎಂದರ್ಥ. ನಮ್ಮ ಶ್ರೀ ಗುರುಗಳು ಇದೇ ರೀತಿ ಎಲ್ಲವನ್ನೂ ನೋಡಬಲ್ಲ ಪ್ರತ್ಯಕ್ಷ ಭಗವಂತನೇ ಆಗಿದ್ದರು. ಆದರೆ ಯಾವ ಸಂದರ್ಭಕ್ಕೆ ಎಷ್ಟನ್ನು ಹೇಳಿದರೆ ಸಾಕೋ ಅಷ್ಟನ್ನು ಹೇಳುತ್ತಿದ್ದರು. ನಮ್ಮ ಶ್ರೀ ಗುರುದೇವರು ತಮ್ಮ ಸರ್ವ ಶಕ್ತಿಯನ್ನೂ ನೊಂದವರ ಕಣ್ಣೀರು ಒರೆಸಲು ವ್ಯಯಿಸುತ್ತಿದ್ದರು. ಅದರಿಂದಾಗಿ ತಾನೇ ಇಂದು ಸಹಸ್ರಾರು ಮನೆಗಳಲ್ಲಿ ಶ್ರೀ ಗುರುಗಳ ಭಾವಚಿತ್ರವನ್ನು ಇಟ್ಟು ಪೂಜಿಸುತ್ತಿರುವುದು.
ಲಕ್ಷಾಂತರ ಗುರುಭಕ್ತರ ಮನಮಂದಿರದಲ್ಲಿ ಅವರೇ ಆರ್ಚಾವಿಗ್ರಹವಾಗಿರುವುದು. ಇಂತಹ ಮಹಾಮಹಿಮ ಗುರುವರಿಯರನ್ನು ನೋಡಿ ಸಾಮೀಪ್ಯ ಪಡೆದು ಅವರ ಪಾದ ಪದ್ಮಗಳಿಗೆ ನಮಿಸಿದವರು ಈಗಲೂ ಏಕೋಭಾವದಿಂದ ಶ್ರೀ ಗುರುನಾಥರ ಸ್ಮರಣೆಯನ್ನು ಸತತವಾಗಿ ಮಾಡುತ್ತಿರುವವರು ನಿಜಕ್ಕೂ ಮಹಾಭಾಗ್ಯಶಾಲಿಗಳು. ಪರಮಹಂಸ ಅವಧೂತರು ಸರ್ವಸಾಕ್ಷಿ ಸಾಮರ್ಥ್ಯ ಪಡೆದಿರುತ್ತಾರೆ. ಅವರು ಅಡೆ ತಡೆ ಇಲ್ಲದೆ, ದೂರ ಸಮೀಪವೆಂಬ ಭೇದವಿಲ್ಲದೆ ನೋಡಬಲ್ಲರು. ಇಂತಹ ಗುರುಗಳ ಸಾಮೀಪ್ಯವನ್ನು ಪಡೆದ ನಾವೇ ಧನ್ಯರು ಎಂದರು ಪರಿವ್ರಾಜಕರು. ಆಗ ಶರ್ಮನು, ಗುರುವೇ, ನೀವಂತೂ ಮನಮುಟ್ಟುವಂತೆ ಬಣ್ಣಿಸುತ್ತಿದ್ದೀರಿ. ಅದರಿಂದಾಗಿ ನನಗೆ ಪ್ರತ್ಯಕ್ಷವಾಗಿ ಶ್ರೀ ಗುರುನಾಥರನ್ನು ನೋಡಿದಂತೆ ಭಾಸವಾಗುತ್ತಿದೆ. ನಿಜಕ್ಕೂ ನಾನು ಧನ್ಯನಾದೆ ಸ್ವಾಮೀಜಿ. ಶ್ರೀ ಗುರುನಾಥರ ಇನ್ನಷ್ಟು ಪ್ರಸಂಗಗಳನ್ನು ಕೇಳಬೇಕೆಂಬ ಹಂಬಲ ಹೆಚ್ಚುತ್ತಿದೆ. ದಯಮಾಡಿ ಆ ದಿವ್ಯ ಪ್ರಸಂಗ ಸುಧೆಯನ್ನು ಇನ್ನಷ್ಟು ಉಣಿಸಿ ಎಂದು ವಿನೀತನಾಗಿ ವಿನಂತಿಸಿದನು. ಹಾಗೆಯೇ ಆಗಲಿ ಎಂದು ಶಂಕರ ಕೃಪಾನಂದರು ಸಮ್ಮತಿಸಿದರು ಎಂಬಲ್ಲಿಗೆ ಮೂವತ್ತೆರಡನೆಯ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮಾ ರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.